ಸರ್, ಈಗ ಕೇಂದ್ರ ಸರ್ಕಾರದ್ದು ಇದು ಹಿರಿಯ ನಾಗರಿಕರ ಆಯುಷ್ಮಾನ್ ಕಾರ್ಡ್ ರಾಜ್ಯದಲ್ಲಿ ಪ್ರಾರಂಭ ಆಗಿಲ್ಲ ಅನ್ನೋಂಥದ್ದು.
ನೋಡಿ, ಕೇಂದ್ರ ಸರ್ಕಾರ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ಈ ಸ್ಕೀಮ್ ಅಡಿಯಲ್ಲಿ ತಗೋಬೇಕು ಅಂತ ಹೇಳಿದ್ದಾರೆ. ಐದು ಲಕ್ಷ ರೂಪಾಯಿಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೇನು ಕಾರ್ಡಿನ ಅವಶ್ಯಕತೆ ಏನಿಲ್ಲ ಅಲ್ವಾ? ಎಪ್ಪತ್ತು ಲಕ್ಷ ರೂಪಾಯಿ ಎಪ್ಪತ್ತು ವರ್ಷ ವಯಸ್ಸು ಆಗಿರೋರು ಹೆಚ್ಚಾಗಿ ಹೆಚ್ಚಾಗಿರೋರು ನೇರವಾಗಿ ಬರ್ಬೋದು. ನಮ್ಮ ಏನು ಯೋಜನೆ ಅಡಿಯಲ್ಲಿ ಅವರು ಟ್ರೀಟ್ಮೆಂಟ್ ತಗೋಬೋದು ಮತ್ತು ಏನು ಕೇಂದ್ರ ಸರ್ಕಾರ ಅದಕ್ಕೆ ಹಣ ಕೊಡಬೇಕು ಕೊಡಲಿ. ಸುಮ್ಮನೆ ಕಾರ್ಡ್ ಮಾಡಿಸ್ಬೇಕು, ಇನ್ನೊಂದು ಮಾಡಿಸ್ಬೇಕು ಅಂತ ಒಂದು. ಎರಡನೇದು ಏನಂತ ಹೇಳಿದ್ರೆ, ನಾವು ಪತ್ರ ಬರೆದಿದ್ದೀವಿ, ಒಂದು ತಿಂಗಳಾಯಿತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು, ಒಂದೂವರೆ ತಿಂಗಳಾಗಿದೆ, ಇನ್ನೂ ಅದಕ್ಕೆ ನಮ್ಗೆ ರಿಪ್ಲೈ ಕೊಟ್ಟಿಲ್ಲ. ಯಾಕೆಂದರೆ ಈಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇದೆ, ಅದು ಕೇಂದ್ರ ಸರ್ಕಾರದ ಪ್ರಕಾರ ಸಿಕ್ಸ್ಟಿ ಫಾರ್ಟಿ ಅಂದರೆ sixty percent Government of India, forty percent Government of Karnataka. ಆದರೆ ನಮ್ಮ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿರೋ ಸ್ಕೀಮು ಹೆಂಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಬರೀ ಇಪ್ಪತ್ತೈದು ಪರ್ಸೆಂಟು, ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರೋದು ಎಪ್ಪತ್ತೆಂಟು ಪರ್ಸೆಂಟ್, ಆಯಿತಾ? ಸೊ ಈಗ ಈ ಹೊಸ ಸ್ಕೀಮ್ ಘೋಷಣೆ ಮಾಡಿದ್ದಾರೆ, ನಮ್ಗೆ ಅದ್ರ ಸ್ವಲ್ಪ ಅನುಮಾನ, ಕನ್ಫ್ಯೂಷನ್ ಇದೆ. ಯಾಕೆಂದರೆ ಇದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಡ್ತಾರೆ, ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಕೊಡ್ತಾರೆ ಅವರು, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ಅದನ್ನು ಕೂಡ ನಾವು ನಮ್ಮ ನಮ್ಮ ಸ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇರೋ ಸ್ಕೀಮ್ ಪ್ರಕಾರ ಹಳೆ ಸ್ಕೀಮಲ್ಲಿ ಅವ್ರದ್ದು ಬರ್ತಾ ಇರೋದು ಬರೀ ಇಪ್ಪತ್ತೈದು ಪರ್ಸೆಂಟ್ ದುಡ್ಡು. ಇದರಲ್ಲಿ ನೀವು ಹೇಗೆ ನಮಗೆ ಎಷ್ಟು ದುಡ್ಡನ್ನು ಒದಗಿಸ್ತೀರಾ, ಹೇಗೆ ಕೊಡ್ತೀರಾ ಅಂತ ಕೇಳಿ. ಈ ದಕ್ಷಿಣ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಉತ್ತರ ಭಾರತದಲ್ಲೂ ಕೂಡ ಯಾವುದೋ ಒಂದೆರಡು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ ಇನ್ನೂ, ಆಯ್ತಾ? ಸೊ ತಿಳ್ಕೊ, ನಾವು ಪತ್ರ ಬರೆದಾಗಿದೆ. ಈ ನಾನು ನೋಡಿದೆ ಸ್ವಲ್ಪ ತೇಜಸ್ವಿ ಸೂರ್ಯ ಮತ್ತು ಬಿ ಜೆ ಪಿ ಲೀಡರ್ಸ್ ಎಲ್ಲ ಕಮೆಂಟ್ ಮಾಡಿದ್ದಾರೆ, ಅಶ್ವಥ್ ನಾರಾಯಣ್ ಎಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ನಮ್ಗೆ ಈಗ ಗೊತ್ತಾಯಿತು ಇದರ ಬಗ್ಗೆ ಎಲ್ಲ. ಮೊದಲು ತಿಳ್ಕೊಳ್ಳಿ ಅವರು. ಸೊ ನಾವು ಪತ್ರ ಬರೆದಿದ್ವಿ, ರೆಸ್ಪಾನ್ಸ್ ಬರಲಿ. ಯಾಕಂದ್ರೆ ನಮ್ಮಲ್ಲಿ ಈಗ ನಮ್ಮ ಸ್ಕೀಮ್ ಅಡಿಯಲ್ಲಿ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರು, ಬಿ ಪಿ ಎಲ್ ಅವರು ಯಾರ್ಯಾರು ಅವ್ರಿಗೆಲ್ರಿಗೂ ಸಿಕ್ಕೇ ಸಿಗ್ತದೆ, ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಆಯ್ತಾ? ಅವ್ರು ಹೇಳ್ತಾ ಇರೋದು ಎಲ್ರಿಗೂ ಕೊಡ್ತೀವಿ ಅಂತ, ಎ ಪಿ ಎಲ್ ಅವರು ಕೂಡ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ಯಾವ ಪ್ರಮಾಣದಲ್ಲಿ ನಮಗೆ ಆ ಹಣ ಬರ್ತದೆ ಮತ್ತು ಆ ಸ್ಕೀಮ್ ಪ್ರಕಾರ ಅವರು ಎಷ್ಟು ದುಡ್ಡು ನಮ್ಗೆ ಕೊಡ್ತಾರೆ, ಅದೆಲ್ಲ ಒಂದು ಮಾ ಒಂದು ಸ್ಪಷ್ಟೀಕರಣ ಕೇಳಿದ್ವಿ. ಅದು ಕೊಟ್ಟ ಮೇಲೆ ನಾವು ಶುರು ಮಾಡ್ತೀವಿ.
ಸರ್, ತಾವೊಂದು ಸೆನ್ಸಸ್ಸಲ್ಲಿ ಅವರು ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ತಾವು ಪಡಿತರ ಚೀಟಿನ ಆಧಾರವಾಗಿ ಇಟ್ಕೊಂಡು.
ಇಲ್ಲ, ಅವ್ರು ಇಲ್ಲ ಇಲ್ಲ ಹೌದು, ಆ ಥರನೂ ಇಲ್ಲ. ಅವ್ರು ಹೇಳ್ತಾ ಇರೋದು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋ ಎಲ್ರಿಗೂ ಕೊಡ್ತೀವಿ ಅಂತ. ಅದು ಅವರೊಂದು ಲೆಕ್ಕಾಚಾರ ಮಾಡಿದ್ದಾರೆ, ಈ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಕುಟುಂಬಗಳಲ್ಲಿ ಮಾತ್ರ ಇಷ್ಟು ಜನ ಇದ್ದಾರೆ ಅಂತ ಏನೇನೋ ಲೆಕ್ಕಾಚಾರ ಮಾಡಿ ನಾವು ಇಷ್ಟು ಮಾತ್ರ ನಮಗೆ ಕೊಡೋಕ್ಕಾಗತ್ತೆ ಅಂತ ಏನೋ ಹೇಳಿದ್ದಾರೆ. ನಾನು ಅವ್ರಿಗೆ ಕ್ಲಾರಿಫಿಕೇಶನ್ ಕೇಳಿದ್ದೀವಿ. ಯಾಕಂದ್ರೆ ನಾವು ನಾಳೆ ನಾವು ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ಬಿಟ್ಟು ನೂರು ಕೋಟಿ ನಾವೇ ಎಪ್ಪತ್ತು ಕೋಟಿ ಕೊಟ್ಬಿಟ್ಟು ಮೂವತ್ತು ಕೋಟಿ ಅವ್ರು ಕೊಟ್ಬಿಟ್ರೆ ನಾಳೆ ನಮ್ಗೆ ಹೆಚ್ಚು ಔಟ್ಫ್ಲೋ ಆಗ್ತದೆ. ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ಮದು, ಅದಾಗಬಾರ್ದು. ಸೊ ತೇಜಸ್ವಿ ಸೂರ್ಯ ಅವರು ಕೂಡ ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡಲಿ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಹೆಂಗ್ ನಡೀತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ ಅದ್ರ ಬಗ್ಗೆ ಅವರು ಕೂಡ ತಿಳ್ಕೊಳ್ಳಿ. ಮತ್ತು ಕೇಂದ್ರ ಸರ್ಕಾರ ಒಂದು ಹೇಳ್ತೀನಿ, ಈ ಸಿಕ್ಸ್ಟಿ ಫಾರ್ಟಿ ಕೊಡೋದು ಕೂಡ ತಪ್ಪು. ಕೇಂದ್ರ ಸರ್ಕಾರ ಒಂದು ಯೋಜನೆ ಘೋಷಣೆ ಮಾಡ್ತದೆ, ಸಿಕ್ಸ್ಟಿ ಫಾರ್ಟಿ ಅಂದ್ರೆ ಏನು? ಬಹುತೇಕ ಫಿಫ್ಟಿ ಫಿಫ್ಟಿನೇ ಅದು. ಇವ್ರು ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ, ಹೆಸರು ಮಾತ್ರ ಅವ್ರದ್ದು. ಅವ್ರು ಕಾರ್ಡ್ ಮಾಡಿಸ್ಬೇಕಂತೆ, ಏನು ವಯೋವಂದನಾ ಕಾರ್ಡ್ ಮಾಡಿಸ್ಬೇಕಂತೆ. ಮತ್ತು ಕಾರ್ಡ್ ಯಾಕೆ ಬೇಕು? ಆಧಾರ್ ಕಾರ್ಡ್ ಇದೆ, ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರ್ತಾರೆ, ಅವ್ರು ಬರ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ, ಹೋಗ್ತಾರೆ. ಅದಕ್ಕಾಗಿ ಇನ್ನೊಂದು ಕಾರ್ಡು ಆಯುಷ್ಮಾನ್ ಭಾರತ್ ಒಂದು ಕಾರ್ಡ್ ಮಾಡಿಸ್ಕೋಬೇಕಂತೆ, ಈ ವ- ವ- ವಯೋವಂದನ ಕಾರ್ಡ್ ಮಾಡಿಸ್ಕೋಬೇಕಂತೆ. ಎಲ್ಲದಕ್ಕೂ ಕೂಡ ಕಾರ್ಡು ಕಾರ್ಡ್ ಎಷ್ಟು ಕಾರ್ಡ್ ಇಟ್ಕೊಳ್ತಾರೆ ಜನ? ಮತ್ತೆ ವಯಸ್ಸಾಗಿರೋ ಎಲ್ಲೂ ಕಾರ್ಡ್ ಮಾಡಿಸ್ಕೊಂಡ್ ಬರ್ತಾರೆ. ಸೊ ಸುಮ್ಮನೆ ಸರಳೀಕರಣ ಮಾಡಿಕೊಂಡು, ಸೊ ನಾವು ಕ್ಲಾರಿಫಿಕೇಶನ್ ಕೇಳಿದೀವಿ. ನಮ್ಮಲ್ಲಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಹದಿನಾಲ್ಕು ಲಕ್ಷ ಕುಟುಂಬಗಳಲ್ಲಿ ನಾವು ನಮ್ಮ ಯೋಜನೆ ಇದೆ. ಮತ್ತು ಎ ಪಿ ಎಲ್ಗೂ ಕೂಡ ನಾವು ಮೂವತ್ತು ಪರ್ಸೆಂಟ್ ನಾವು ಕೊಡ್ತಾ ಇದೀವಿ, ಆಯ್ತಾ?
ಅಂದರೆ ಈಗ ಸರ್ ಪ್ರೆಸೆಂಟು ಸೆವೆನ್ ಎಪ್ಪತ್ತು.